Hi friends, good morning, welcome to my channel. ನಾನು Nirmalavirupaksha. ಇವತ್ತು ನಾವು ಎಲ್ಲರೂ kunigal ಹತ್ರ ಇರುವಂಥ bidinegere anjaneya ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೊರಟಿದ್ವಿ. ತುಂಬ ದಿನದಿಂದ ಹೋಗ್ಬೇಕು ಅಂದ್ಕೊಂಡು ಹೋಗೋಕ್ಕೆ ಆಗಿರಲಿಲ್ಲ. ಹಾಗಾಗಿ ಇವತ್ತು ಅಮ್ಮ ಅಪ್ಪಾಜಿ ಎಲ್ಲ ಬರ್ತೀನಿ ಅಂದರು, ಅವ್ರನ್ನೆಲ್ಲ ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಊರಿಗೆ ಹೋಗ್ತೀವಿ. ಅವರು ಆಲ್ರೆಡಿ ರೆಡಿಯಾಗಿದ್ದಾರೆ. ನಾವೀಗ ಬೆಂಗಳೂರಿಂದ ಹೋಗ್ತಾ ಇದ್ದೀವಿ.
ಊರಲ್ಲೇ ತಿಂಡಿ ತಿನ್ಕೊಂಡು ಅಪ್ಪಾಜಿ ಅಮ್ಮನ ಕರ್ಕೊಂಡು ಹೊರಟ್ವಿ. ಇನ್ನು ಯಾರಿನ್ನೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ. ಹಾಗೆ ಯಾರು ಇನ್ಸ್ಟಾಗ್ರಾಮಲ್ಲಿ ಇನ್ನೂ ನನ್ನ ಫಾಲೋ ಮಾಡ್ತಾಯಿಲ್ಲ, ಅವರು ನಿರ್ಮಲಾ ಎಂ ವಿರೂಪಾಕ್ಷ ಅನ್ನೋ ಪೇಜ್ನ ಫಾಲೋ ಮಾಡಿ ಅಂತ ಹೇಳ್ತಾ, ಇನ್ನು anjaneya ಸ್ವಾಮಿ ನೋಡಿ, ನಾವಿನ್ನೂ ತುಂಬ ದೂರದಲ್ಲಿದ್ವಿ, ಆದರೆ ನಮ್ಮ ಹತ್ರನೇ ಇದೆ ಅನ್ನೋ ರೀತಿ ಕಾಣಿಸುತ್ತೆ stachu, ಅಷ್ಟು ಎತ್ತರವಾಗೈತೆ. ವಿಶ್ವದಲ್ಲೇ ಅತಿ ಎತ್ತರದ anjaneya stachu ಅಂತಲೇ ಹೇಳ್ಬೋದು. ಅಂಥ stachu ನಮ್ಮ ಹತ್ತಿರ, ನಮ್ಮ ನಿಯರ್ ಹತ್ರಲೇ ಇದೆ ಅಂದರೆ ನಮಗೂ ಹೆಮ್ಮೆ ಅಲ್ವಾ. kunigal ಹತ್ರ ನಮ್ಮ ಮಾಗಡಿ ಅಂದರೆ ನಮ್ಗೆ ತುಂಬ ಹತ್ತಿರ, ತುಂಬ ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಪ್ಲೇಸು ಕೂಡ. ಅಲ್ಲೇ ಒಂದು ಪುಟ್ಟದು ಶನಿಮಹಾತ್ಮ ದೇವಸ್ಥಾನ ಕೂಡ ಇದೆ. ಅಲ್ಲಿಗೆ ಹೋಗಿ ಅಮ್ಮ ನವಧಾನ್ಯನ ದಾನ ಕೊಟ್ಟರು. ಸೊ ತಗೊಂಡು ಅದನ್ನೆಲ್ಲ ಕೊಟ್ಟು ಪೂಜೆ ಮುಗಿಸ್ಕೊಂಡು ಬಂದ್ವಿ. ಅಲ್ಲಿ ಎಲ್ಲನೂ ಕೂಡ ಗೋಲ್ಡ್ ಕಲರಲ್ಲೇ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಏನೋ ಆಗಿನ ಕಾಲದ ಏನೋ ಇದೆ ಅದು, ಸ್ಟ್ಯಾಚುಗಳನ್ನೆಲ್ಲ ಮಾಡಿದ್ದಾರೆ. ಎಲ್ಲನೂ ಕೂಡ ಫುಲ್ ಗೋಲ್ಡಲ್ಲೇ ಇದೆ. ಅಲ್ಲಿ ಮಾಡೋರು ಶನಿಮಹಾತ್ಮಂಗೆ ನವಗ್ರಹ ಧಾನ್ಯ ಕೊಡ್ತಾ, ನವಗ್ರಹ ಪೂಜೆದು ದಾನ ಕೊಡ್ತಾಯಿದ್ರು, ನವಧಾನ್ಯ ದಾನ ಕೊಡ್ತಾಯಿದ್ರು, ಬೆಲ್ಲದ ಆರತಿ ಮತ್ತು ದೇವ್ರುಗಳ್ಗೆ ಎಳ್ಳೆಣ್ಣೆ ಹಾಕೋದು ಇವೆಲ್ಲ ಶ್ರೇಷ್ಠ ಅಂತ ಹೇಳಿ ಪೂಜೆ ಕೊಡ್ತಾಯಿದ್ರು. ಮತ್ತು ಏನಾದರೂ ಅಂದ್ಕೊಂಡು ಕಾಯಿ ಕೂಡ ಕಟ್ಟೋದಿತ್ತು ಇಲ್ಲಿ. ಕೆಲವೊಬ್ಬರು ತುಂಬ ಜನ ಕಾಯಿಗಳನ್ನು ಕಟ್ಟಿದ್ರು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಎಲ್ಲನೂ ಅಂದರೆ, ಎಲ್ಲ ಆದರೆ ಗೋಲ್ಡ್ ಕಲರಲ್ಲೇ ಮಾಡಿದ್ದಾರೆ. ಆ ಪಿಲ್ಲರ್ಗಳಿರ್ಬೋದು, ಆ ಪಿಲ್ಲರ್ಗಳಿಗೆ ಕೆತ್ತಿರೋ ಅಂಥ ಡಿಸೈನು, ಪೀಕಾಕ್ದು ಅದೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಅಲ್ಲಿಂದ ನಾವು ಆಂಜನೇಯನ ಮೇಲ್ಗಡೆಗೆ ಹೋಗಿದ್ವಿ. ಆ ಮೇಲ್ಗಡೆ ಹೋದರೆ ಅದು ತುಂಬ ಚೆನ್ನಾಗಿದೆ. ಆ ಗದೆ ಇರ್ಬೋದು, ಮತ್ತು ಅದು ಕಾಲಲ್ಲಿ ಉಗುರುಗಳು ನ್ಯಾಚುರಲಾಗಿ ನಿಜವಾದ ಮನುಷ್ಯರು ಉಗುರು ಇರೋ ಥರ ಕೆತ್ತನೆ ಮಾಡಿದ್ದಾರೆ. ಆ ಕೆತ್ತಿರೋರು ನಿಜವಾಗ್ಲೂ ಹ್ಯಾಟ್ಸಪ್ಪೇ ಹೇಳ್ಬೇಕು. ಅದೆಲ್ಲ ನೋಡಿಕೊಂಡು ತುಂಬ ನಾವು ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತಕ್ಕೊಂಡು ಬಂದ್ವಿ. ಇನ್ನು ಅಲ್ಲಿಂದ ಬಂದು ಅಲ್ಲಿ ಪಕ್ಕದಲ್ಲೇ ಒಂದು ಶಾಪ್ ಇತ್ತು. ಅದು ತುಂಬ ಏನೋ ಹಳೇ ಕಾಲದ ಯುನೀಕ್ ಆಗಿರೋಂಥ ಐಟಮ್ಸ್ ಎಲ್ಲ ಇಟ್ಟಿದ್ದಾರೆ ಅನಿಸ್ತು. ನೋಡೋಣ ಅಂತ ಹೇಳಿ ಕೆಳಗಡೆ ಬಂದು ಆ ಶಾಪ್ಗೊಂದು ವಿಸಿಟ್ ಮಾಡಿದ್ವಿ. ಅಲ್ಲಿ ಪಿಂಗಾಣಿ ಐಟಮ್ಸು, ಆವಾಗಿಂದು ಉಪ್ಪಿನಕಾಯಿ ಜಾಡಗಳು ಆ ಥರದ್ದೆಲ್ಲ ಇಟ್ಟಿದ್ರು. ಇನ್ನು ಮಣ್ಣಲ್ಲಿ ಮಾಡಿರೋಂಥ ಐಟಮ್ಸು, ಹಂಚ್ಗಳು, ರೊಟ್ಟಿ ಮಾಡೋದು, ಚಪಾತಿ ಮಾಡೋ ಅಂಥ ಹಂಚ್ಗಳು, ತಾವಗಳು, ಪಡ್ಡು ಪ್ಯಾನು ಈ ಥರದ್ದೆಲ್ಲ ಇಟ್ಟಿದ್ರು. ಚಪಾತಿ ಮಣೆ ಮತ್ತು ಏನು ಚನ್ನಪಟ್ಟಣದಲ್ಲಿ ಸಿಗುತ್ತೆ ಮರಗಳದ್ದು ಆಟಿಕೆಗಳು, ಆ ಥರದವೆಲ್ಲ ಇಲ್ಲಿ ಇಟ್ಟಿದ್ರು. ಮತ್ತು ಮರದ್ದು ಮಣ್ಣಲ್ಲಿ ಮಾಡಿರೋ ಅಂಥ ಜ್ಯುವೆಲರಿಗಳು, ಹಳೆ ಕಾಲದ ಲ್ಯಾಂಪು ಮತ್ತು ಶೋ ಪೀಸ್ಗಳೆಲ್ಲ ತುಂಬ ಇಟ್ಟಿದ್ದರು. ಅಂದರೆ ಈಗ ಒಂಟೆ ಆ ಥರದ್ದೆಲ್ಲ ಇಟ್ಟಿದ್ದರು, ತುಂಬ ಚೆನ್ನಾಗಿತ್ತು. ನೀವೇನಾದರೂ ಒಂದ್ಸಲ ಅಲ್ಲಿಗೆ ಹೋದರೆ ಆ ಶಾಪ್ಗೊಂದು ವಿಸಿಟ್ ಮಾಡಿ. ಅಲ್ಲೇ ಪಕ್ಕದಲ್ಲೇ ಇದೆ, ದೇವಸ್ಥಾನದಿಂದ ಲೆಫ್ಟಿಗಿದೆ. ಮತ್ತು ಆಯಿಲ್ಗಳೆಲ್ಲ ತುಂಬ ಎಣ್ಣೆ ಐಟಮ್ಸ್ ಎಲ್ಲ ಇಟ್ಟಿದ್ದರು. ಅದು ಅಪರೂಪಕ್ಕೆ ಸಿಗೋವಂಥ ಎಣ್ಣೆ ಮತ್ತು ತುಪ್ಪದ ಐಟಮು ಮತ್ತು ಪಿಂಕ್ ಸಾಲ್ಟು ಆ ಥರದ್ದೆಲ್ಲ ಇಟ್ಟಿದ್ದರು. ಜೊತೆಗೆ ನ್ಯಾಚುರಲ್ ಬ್ರಷ್ ಇಟ್ಟಿದ್ದರು. ಈಗ ನಾವೇನು ಈಗ ಅಂಗಡಿಲೆಲ್ಲ ತೊಗೊಂಡು ಬ್ರಷ್ ಮಾಡಿದ್ರೆ ಅದು ಸ್ಕಿನ್ನಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾರೆ. ಆದರೆ ಇದು ತುಪ್ಪಿರೆಕಾಯಿನ ಒಣಗಿಸಿ ಅದರಿಂದ ಬರುವಂಥ ಪಂಜಲೆ ಮಾಡಿರೋಂಥ ಬ್ರಷ್ ಅಂತೆ. ಸೊ ಅದನ್ನೆಲ್ಲ ಇಟ್ಟಿದ್ದರು. ಮತ್ತು ಕೆಲವೊಂದು ತಿಂಡಿ ಐಟಮ್ಸ್ಗಳು, ಡ್ರೈ ಫ್ರೂಟ್ಸ್ಗಳನ್ನು ಕೂಡ ಎಲ್ಲ ಇಟ್ಟಿದ್ದರು. ಅವನ್ನೆಲ್ಲ ನೋಡಿಕೊಂಡು ನಾವು ಕೂಡ ವಿಸಿಟ್ ಮಾಡ್ಕೊಂಡು ಬಂದ್ವಿ. ಇನ್ನು ಇಲ್ಲಿ ಕುದುರೆ ಎಲ್ಲ ಇತ್ತು. ಎತ್ವಿಕ್ ಕುದುರೆ ಮೇಲೆ ಕುತ್ಕೋತೀನಿ ಅಂತ ಹೇಳಿ ಹಠ ಮಾಡ್ತಾಯಿದ್ದ. ಕುತ್ಕೊ ಅಂತ ಹೇಳ್ಬಿಟ್ಟು ಕೂರಿಸಿದ್ವಿ. ನೋಡಿದ್ರೆ ಕುತ್ಕೊಳ್ಳೋಕೆ ಹೋದಾಗ ತುಂಬ ಅಳ್ತಾಯಿದ್ದ. ಒಂದು ಸ್ವಲ್ಪ ದೂರ ಹೋಗೋ ತನಕ ಹತ್ತ. ಆಮೇಲೆ ಸರಿ ಅವನಿಗೂ ಖುಷಿ ಆಯಿತು, ಹೋಗ್ಬಿಟ್ಟು ಬಂದ ಒಂದು ರೌಂಡು. ಹೋಗ್ಬಿಟ್ಟು ಬಂದು ನಗ್ತಾವನೆ, ಇನ್ನೊಂದ್ಸಲಿ ಕುತ್ಕೋತೀನಿ ಅಂತ ಹೇಳ್ತಾ ಇದ್ದ. ಮಕ್ಳುಗಳು ಹಿಂಗೆಲ್ಲ ಹೋದಾಗ ಹೊರಗಡೆ ಕುತ್ಕೊಬರೋದೆಲ್ಲ ಎಷ್ಟು ಖುಷಿ ಅಲ್ವಾ, ಅವಕ್ಕೆಲ್ಲ ಎಷ್ಟು ಮೆಮೊರೀಸ್ ನೆನಪಲ್ಲಿರುತ್ತೆ ಅಂತಲೇ ಹೇಳ್ಬೋದು. ಇನ್ನೊಂದ್ಸಲಿ anjaneya ನೆಲ್ಲ ನೋಡ್ಕೊಂಡು ಕೈ ಮುಗಿದು ಅಲ್ಲೇ ಆನ್ the way ನಮ್ಮ ಅಕ್ಕೋರೂರಿತ್ತು. ಸೊ ಹೋಗೋಣ ಅಂತ ಹೇಳಿ ಅವ್ರ ಊರಿಗೊಂದು ವಿಸಿಟ್ ಮಾಡಿದ್ವಿ. ಅವ್ರ ಊರಿಗೆ ಹೋಗೋಕ್ಕಂದರೆ ತುಂಬ ಇಷ್ಟ ಆಗುತ್ತೆ, ಯಾಕೆಂದರೆ ಅವರು ಮನೆ ಇರೋದು ಹೊಲದ ಹತ್ರ. ಹಾಗಾಗಿ ತುಂಬ ನೇಚರೆಲ್ಲ ಎಷ್ಟು ಚೆನ್ನಾಗಿತ್ತು. ಇನ್ನು ತರಣಿಕಾಯಿ ಇದ್ದು ಅಂತ ಹೇಳಿ ಒಂದೆರಡು ತರಣಿಕಾಯಿ ಬಿಡಿಸ್ಕೊಂಡು ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಬರೋ ಅಷ್ಟೊತ್ತಿಗೆ ಮಧ್ಯಾಹ್ನ ಸಂಜೆನೇ ಆಗಿಬಿಟ್ಟಿತ್ತು. ಅವರು ಅವ್ರ ಮನೆ ಹತ್ರ ನೋಡೋದೇ ಒಂದು ವಾತಾವರಣ ತುಂಬ ಚೆನ್ನಾಗಿರುತ್ತೆ. ಏಕೆಂದರೆ ಸುತ್ತ ಹೊಲ, ಮರ, ಗಿಡ, ತೆಂಗಿನ ತೋಟ ಆ ಥರ ಇದೆ. ಇನ್ನು ಮನೆ ಮಧ್ಯ ಇದೆ. ಹಾಗಾಗಿ ತುಂಬ ಚೆನ್ನಾಗಿರುತ್ತೆ ವಾತಾವರಣ, ಗ್ರೀನರಿ, ಗಾಳಿ, ಚಳಿ ಚಳಿ ಒಂಥರ ಚೆನ್ನಾಗಿತ್ತು. ಇನ್ನು ದೇವಸ್ಥಾನದಲ್ಲೆಲ್ಲ ಒಂದು ಸ್ವಲ್ಪ ಫೋಟೋ ತೆಕ್ಕೊಂಡಿದ್ವಿ ಅಂತ ಹೇಳಿ ಫೋಟೋ ತೆಗೆಸ್ಕೊಂಡು ಇನ್ನು ನೆಕ್ಸ್ಟು ಮನೆಗೆ ಬಂದ್ವಿ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.